ಹಲೋ ಎವ್ರಿವನ್, ಇಪ್ಪತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಸಸ್ಯಜನ್ಯ ಎಣ್ಣೆಗಳ ಹೈಡ್ರೋಜನೀಕರಣದಲ್ಲಿ ಸಂಕಲನ ಕ್ರಿಯೆಯನ್ನು ಬಳಸಲಾಗುತ್ತದೆ ಏಕೆ? ಸಾಮಾನ್ಯವಾಗಿ ಸಸ್ಯಜನ್ಯ ಎಣ್ಣೆಗಳು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಾಗಿರುತ್ತೆ. ಹೈಡ್ರೋಜನೀಕರಣದಲ್ಲಿ ಏನಾಗತ್ತೆ, ಹೈಡ್ರೋಜನ್ನ ಆ ಹೈಡ್ರೋಜನ್ನ ಸೇರ್ಪಡೆ ಆಗಿ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿ ಪ ಪರಿವರ್ತನೆ ಆಗಲ್ಪಡತ್ತೆ. ಹಾಗಾಗಿ ಸಸ್ಯಜನ್ಯ ಎಣ್ಣೆಗಳ ಹೈಡ್ರೋಜನೀಕರಣದಲ್ಲಿ ಸಂಕಲನ ಕ್ರಿಯೆ ನಡೆಯುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಸಸ್ಯಜನ್ಯ ಅಪರ್ಯಾಪ್ತ ಅಂತ ಅಂದ್ರೆ ದ್ವಿಬಂಧ ಅಥವಾ ತ್ರಿಬಂಧ ಇರುವಂತಹ ಸಂಯುಕ್ತಗಳು ಅಲ್ವಾ. ಯಾವಾಗ ಇಲ್ಲಿ ಹೈಡ್ರೋಜನೀಕರಣ ಅದ ಒಳಪಡತ್ತೋ ಅಲ್ಲಿ ಹೈಡ್ರೋಜನ್ ಆ ಪರಮಾಣುವಿನ ಸಂಕಲನ ಆಗತ್ತೆ. ಈ ಒಂದು ಸಂಯುಕ್ತಕ್ಕೆ ಹೈಡ್ರೋಜನ್ ಪರಮಾಣುವಿನ ಸೇರ್ಪಡೆ ಆಗತ್ತೆ. ಆಗ ಅದು ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿ ಪರಿವರ್ತನೆ ಆಗತ್ತೆ. ಆದ್ರಿಂದಾಗಿ ಸಸ್ಯಜನ್ಯ ಎಣ್ಣೆಗಳ ಸ ಹೈಡ್ರೋಜನೀಕರಣಕ್ಕೆ ಸಂಕಲನ ಕ್ರಿಯೆಯನ್ನೇ ಬಳಸ್ತಾರೆ.